ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋ ಕೊನೆಯ ತನಕನೂ ನೋಡಿ. ನವರಾತ್ರಿಯಲ್ಲಿ ಮಾಡುವ ಒಂದು ಅನುಷ್ಠಾನ ನಾನು ನಿಮ್ಗೆ ಹೇಳ್ತೀನಿ. ತುಂಬ ಸುಲಭವಾದ ಅನುಷ್ಠಾನ. ನಿಮ್ಮ ಯಾವುದೇ ಕೋರಿಕೆಗಳು ಈಡೇರೋಕೆ ಈ ಒಂದು ನವರಾತ್ರಿ ಅಂದರೆ ಒಂದು ವರ್ಷದ ಇನ್ನೇನು ನೆಕ್ಸ್ಟ್ 2026 ನವರಾತ್ರಿ ಒಳಗಡೆ ನಿಮ್ಮ ಕೋರಿಕೆ ಈಡೇರುವಂಥ ಒಂದು ಅನುಷ್ಠಾನ ನಾನು ನಿಮಗೆ ಹೇಳ್ಕೊಡ್ತೇನೆ. ಅದು ತುಂಬ ಈಸಿಯಾಗಿ ಎಲ್ಲರೂ ಮಾಡುವಂಥದ್ದು. ಎಷ್ಟೋ ಜನ ಇದು ಹೇಳೋದಿಲ್ಲ, ಅವರವರೇ ಮಾಡ್ಕೊಂಡು ಸುಮ್ಮನೆ ಇರ್ತಾರೆ. ಆದರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇದನ್ನು ಅನುಷ್ಠಾನ ಇವತ್ತಿನಿಂದನೇ ನವರಾತ್ರಿಯಿಂದ ಶುರು ಮಾಡಿ. ಖಂಡಿತ ನೀವೇನಾದರೂ ಈ ವಿಡಿಯೋ 3-4 ನವರಾತ್ರಿ ಆದ ನಂತರ ನೋಡಿದ್ರೆ ಖಂಡಿತ ನಿಮಗೆ ಆವತ್ತಿಂದನೇ ಶುರು ಮಾಡಿ, ತೊಂದರೆ ಇಲ್ಲ. ನೀವು ಅದು ನೀವೇನು ಅಂದ್ಕೊತೀರಿ ಅದು ಆಗೇ ಆಗುತ್ತೆ. ನಿಮ್ದು ಏನು ಕೋರಿಕೆ ಇರುತ್ತೆ ಅದು ಒಳ್ಳೆ ಕೋರಿಕೆ ಆಗಿರಬೇಕು. ಕೆಟ್ಟ ಕೋರಿಕೆ ಆದರೆ ಅದು ನಿಮಗೆ ಸಮಸ್ಯೆ ಆಗುತ್ತೆ. ಒಳ್ಳೆ ಕೋರಿಕೆ ಅಥವಾ ನಿಮ್ಮ ಸ್ವಾರ್ಥ ಇದ್ದರೂ ಅಡ್ಡಿಲ್ಲ, ತೊಂದರೆ ಇಲ್ಲ. ಆದರೆ ಅತಿಯಾದ ಸ್ವಾರ್ಥ ಬೇಡ. ಆದಷ್ಟು ಸ್ವಾರ್ಥ ಹಾಗೂ ನೀವು ಏನಾದರೂ ಒಂದು ಸಮಸ್ಯೆಯಲ್ಲಿ ಅಥವಾ ಏನಾದರೂ ಪ್ರಾಬ್ಲಮ್ ಸಿಕ್ಕಾಕೊಂಡ್ರೆ ಅಥವಾ ನಿಮ್ಮ ಏನಾದರೂ ಕನಸುಗಳಿದ್ದರೆ ಅದನ್ನು ಸಂಕಲ್ಪ ಮಾಡಿಕೊಂಡು ನೀವು ಆ ಆಚರಣೆ ಮಾಡಿದ್ರೆ ಖಂಡಿತ ನಿಮಗೆ ಈ ನವರಾತ್ರಿಯಲ್ಲಿ ಇದು ನಿಮಗೆ ಸಿಕ್ಕೇ ಸಿಕ್ಕತ್ತೆ. ನಿಮ್ಮ ಕೋರಿಕೆ ಈಡೇರೇ ಇರುತ್ತೆ. ಆ ದೇವಿ ಈಡೇರಿಸಿಯೇ ಈಡೇರಿಸ್ತಾಳೆ. ಆದರೆ ನಿಮ್ಮಲ್ಲಿ ಭಕ್ತಿ ಇರಬೇಕು. ನಿಮ್ಮ ಪ್ರಾರ್ಥನೆ ಎಷ್ಟು ಶುದ್ಧವಾಗಿದೆ, ನೀವು ಎಷ್ಟು ದೇವರನ್ನು ಎಷ್ಟು ಚೆಂದ ಮಾಡಿ ಕೇಳ್ಕೊತೀರ, ನಿಮ್ಮ ಫೀಲಿಂಗ್ ಯಾವ ಥರ ಇದೆ, ದೇವರ ಹತ್ರ ಕಾಟಾಚಾರಕ್ಕೆ ಕೇಳ್ತೀರೋ ಅಥವಾ ಭಕ್ತಿಯಿಂದ ಕೇಳ್ತೀರೋ ಅಥವಾ ಮನಸ್ಸಿಂದ ಆ ದೇವರನ್ನು ಕೇಳ್ತೀರೋ, ಯಾವುದು ನೀವು ಕೇಳ್ತೀರೋ ಆ ದೇವರಿಗೆ ಮುಟ್ಟಬೇಕಷ್ಟೇ. ನೀವು ನೋವಿನಿಂದ ಕೇಳಿದ್ರೂ ಅಡ್ಡಿಲ್ಲ, ಭಕ್ತಿಯಿಂದ ಕೇಳಿದ್ರೂ ಅಡ್ಡಿಲ್ಲ, ಆದರೆ ಅದು ನೋವಿಗೆ ಆ ಫೀಲಿಂಗಲ್ಲಿ ಅದು ಮುಟ್ಟಬೇಕು ದೇವರಿಗೆ. ಆ ರೀತಿ ಮುಟ್ಟುವ ಥರ ನೀವು ಮಾಡಿದ್ದೆ ಆದರೆ ಖಂಡಿತ ನಿಮ್ಮ ಕೋರಿಕೆ ಈಡೇರುತ್ತೆ. 9 ದಿನ ನೀವು ಈ ಅನುಷ್ಠಾನ ಮಾಡಿದ್ರೆ, ಕರೆಕ್ಟಾಗಿ 9 ದಿನ ಮಾಡಿದ್ರೆ ನೀವು ನೆಕ್ಸ್ಟ್ ನವರಾತ್ರಿ ಬರುವಷ್ಟೊತ್ತಿಗೆ ನಿಮ್ಮ ಕೋರಿಕೆ ಎಂಥ ದೊಡ್ಡದೇ ಆಗಿರಲಿ ಖಂಡಿತ ಈಡೇರುತ್ತೆ, ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇದೆಲ್ಲದಕ್ಕಿಂತನೂ ಇವತ್ತು ನಾವು ನವರಾತ್ರಿ ಆಚರಣೆಗಳನ್ನು ಮಾಡ್ತಾ ಇರೋದ್ರ ಬಗ್ಗೆ ಮಾತಾಡಿ ಕೊನೆಯಲ್ಲಿ ನಿಮಗೆ ಆ ಅನುಷ್ಠಾನ ಹೇಳ್ತೀನಿ. ಇವತ್ತು ನಾವು ನವರಾತ್ರಿಗಳನ್ನು ಭಜನೆ, ಕೀರ್ತನೆ, ಡ್ಯಾನ್ಸು, ಅದು ಇದು ಏನೇನೋ DJ ಹಾಕೊಂಡು ಕುಣಿಯೋದು, ಈ ಥರದಲ್ಲೆಲ್ಲ ನವರಾತ್ರಿಗಳನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದು ತಪ್ಪೋ ಸರಿಯೋ, ಆದರೆ ಲೈಟಿಂಗ್ ಒಂದು ಮಾಡ್ತಾರೆ. ಲೈಟಿಂಗ್ ಮಾಡೋದ್ರಿಂದ ಲೈಟಿಂಗ್ ಅವ್ರು ಬದುಕ್ತಾರೆ ನವರಾತ್ರಿಯಲ್ಲಿ, ಅವರಿಗೆ ಒಂದು ಸಂಪಾದನೆ ಆಗುತ್ತೆ. ಹೂವು ಅತಿ ಹೆಚ್ಚು ಹೂವನ್ನ ಯೂಸ್ ಮಾಡೋದ್ರಿಂದ ಅದು ಹೂ ಬೆಳೆಯೋರಿಗೆ ಹೆಲ್ಪ್ ಆಗುತ್ತೆ. ಅದರಿಂದನೇ ಇವತ್ತು ಅತಿ ಆಸೆನೂ ಜಾಸ್ತಿ ಆಗಿದೆ ಅಂದ್ಕೊಳ್ಳಿ ಬಿಡಿ. ಯಾರೋ ದುಡ್ಡು ಮಾಡ್ತಾರೆ, ಯಾರೋ ಇದು ಮಾಡ್ತಾರೆ, ಆದರೆ ಬೆಳೆದಿರೋ ರೈತನ ಮಾತ್ರ ಅಲ್ಲಲ್ಲೇ ಇರ್ತಾನೆ. ಅದು ಒಂದು ಸಮಸ್ಯೆ ಆದ್ರೂ, ಆದರೆ ಆ ಆಚರಣೆಗಳನ್ನು ಎಲ್ಲ ಹಿರಿಯವರು ಯಾಕೆ ತಂದರು ಅಂದರೆ, ಅದು ನಮ್ಮ ಇವತ್ತು ನಾವು ಧ್ಯಾನ ಅದು ಇದರಿಂದ ನಮ್ಮ ಮೈಂಡನ್ನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ. ಯಾಕೆಂದರೆ ನಮ್ಮ ಮನಸ್ಸು ಒಂದೇ ಕಡೆ ನಿಲ್ಲೋದಿಲ್ಲ. ಅದಕ್ಕೆ ಈ ರೀತಿ ಭಜನೆ, ಕೀರ್ತನೆ ಇಂಥದ್ದನ್ನೆಲ್ಲ ಇದು ಮಾಡಿ ಆ ಇದರಲ್ಲಾದರೂ ಸ್ವಲ್ಪ ಹೊತ್ತಾದರೂ ಮನಸ್ಸನ್ನು ಒಂದು ಕಡೆ ಕೇಂದ್ರೀಕೃತವಾಗಿರಲಿ ಅನ್ನೋ ಉದ್ದೇಶದಿಂದ ಈ ರೀತಿ ಎಲ್ಲ ಮಾಡಿದ್ದಾರೆ.
ಅದನ್ನು ತಪ್ಪು ಸರಿ ಅಂತ ಒಂದು ಕಡೆಯಿಂದ ತಪ್ಪು ಅಂತ ಕೆಲವರು ಹೇಳ್ತಾರೆ, ಕೆಲವರು ಸರಿ ಅಂತ ಹೇಳ್ತಾರೆ. ಹೇಗಾದರೂ ಇರಲಿ, ಆದರೆ ಅದರಿಂದ ಒಬ್ಬರಿಂದ ಒಬ್ರಿಗೆ ಹೆಲ್ಪ್ ಅಂತೂ ಸಹಾಯ ಅಂತೂ ಆಗಿದೆ. ಅನ್ನದಾನ ಮಾಡ್ತಾರೆ ನವರಾತ್ರಿಯಲ್ಲಿ, ಅತಿ ಅನ್ನದಾನ ಮಾಡೋದು ಅವ್ರದ್ದು ಒಂದು ಇದಾಗಿದೆ, ಒಂದು ಸಂಪ್ರದಾಯನೇ ಆಗೋಗಿದೆ. ಅನ್ನದಾನ ಮಾಡ್ತಾರೆ, ಅದು ಮಾಡ್ತಾರೆ, ಅದು ಒಂದು ಎಷ್ಟೋ ಜನ ಬದುಕುತ್ತಾರೆ ಅದರಿಂದ. ಅದು ನಾವು ಇದು ಮಾಡೋಣ. ಆದರೆ ನೀವು ನವರಾತ್ರಿ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದಕ್ಕೆ ನಿಮ್ಮ ಇಷ್ಟ ಪ್ರಕಾರ ಆಚರಣೆ ಮಾಡಿ. ಆದರೆ ನಿಮಗೇನಾದರೂ ಕೋರಿಕೆ ಇದ್ದದ್ದೇ ಆದರೆ ಅದನ್ನು ನೀವು ನಾನು ಹೇಳಿದ್ದ ರೀತಿ ನೀವು ಆಚರಣೆ ಮಾಡಿದ್ದಾದರೆ ನಿಮ್ಮ ಕೋರಿಕೆ ಈಡೇರುತ್ತೆ. ನಾವು ಹೇಳ್ತೀವಿ, ಎಲ್ಲ ದೇವಸ್ಥಾನಕ್ಕೆ ನಾನು ಹೋದೆ, ನನ್ನ ಕೋರಿಕೆ ಈಡೇರಲಿಲ್ಲ, ನಾನು ಅಲ್ಲಿ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ, ಆ ಭಟ್ರ ಹತ್ರ ಹೋದೆ, ಇಲ್ಲಿ ಹೋದೆ, ಆ ಜ್ಯೋತಿಷ್ಯ ಹತ್ರ ಹೋದೆ, ಎಲ್ಲದೂ ಹೋದ್ರೂ ನನಗೂ ಎಷ್ಟೋ ಜನ ಕೇಳ್ತಾ ಇರ್ತಾರೆ ಆವಾಗ ಆವಾಗ, ಸರ್ ನಾನು ಅಲ್ಲಿ ಹೋದೆ, ನಿಮ್ಮ ಹತ್ರ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ ಸರ್, ನೀವು ಸರಿಯಾಗಿ ಹೇಳ್ತೀರಾ ಅಂತ ಎಷ್ಟೋ ಜನ ಕೇಳ್ತಾರೆ. ನನಗೆ ಹೀಗೆ ಪರಿಚಯ ಆದವರು. ನಾನು ಇದನ್ನು ಯಾವುದೇ ರೀತಿ ಪ್ರಚಾರ ಮಾಡ್ತಾ ಇಲ್ಲ, ನಾನು ಅದಕ್ಕೊಂದು ಅವರಿಗೆ ಮಾರ್ಗದರ್ಶನ ಹೇಳ್ತೀನಿ, ಆಗದಿಲ್ಲ ಡೈರೆಕ್ಟಾಗಿ ಹೇಳ್ತೇನೆ. ಬೇರೆಯವ್ರ ಥರ ಆ ಪೂಜೆ ಈ ಪೂಜೆ ಅದು ಇದು ಎಲ್ಲ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನನ್ನ ಉದ್ದೇಶವೂ ಅಷ್ಟೇ, ಅದಕ್ಕೆ ನಾನು ಯಾವುದೇ ರೀತಿಯೂ ಎಲ್ಲೂ ಪ್ರಚಾರ ಮಾಡಲಿಕ್ಕೂ ಹೋಗೋದಿಲ್ಲ. ಆದರೆ ನಾನು ನನಗೆ ಎಷ್ಟು ಕಲಿತಾ ಇದ್ದೀನಿ, ನಾನು ಎಷ್ಟು ಕಲ್ತಿದ್ದೀನಿ, ಅದರಿಂದ ನನಗೆ ಏನು ಹೊಳಿತಾ ಇದೆ, ಯಾರಾದರೂ ನನಗೆ ಇದಿದ್ದರೆ, ಯಾರಿಗೋ ಸಮಸ್ಯೆ ಆಗ್ತಾ ಇದ್ರೆ ಗೊತ್ತಾದರೆ ಖಂಡಿತ ಹೇಳ್ತೀನಿ. ನಾನು ಅದಕ್ಕೇನು ಹಣ ಅಂತ ತಗೊಳ್ಳೋದಿಲ್ಲ, ಕೊಟ್ಟರೆ ತಗೊಳ್ತೀನಿ, ಇಲ್ಲಾಂದರೆ ಇಲ್ಲ. ಆದರೆ ನಾನು ನಿಮ್ಗೆ ಹೇಳೋದು ಇವತ್ತಿನ ಒಂದು ಅನುಷ್ಠಾನ ಏನು ನವರಾತ್ರಿಯಲ್ಲಿ ಅಂದರೆ, ಈ ಅನುಷ್ಠಾನ ಖಂಡಿತ ನೀವು ಮಾಡಿ. ಈ ಅನುಷ್ಠಾನ ಮಾಡಿದ್ದೇ ಆದರೆ ನೀವು ಖಂಡಿತ ನಿಮ್ಮ ಬಯಕೆಗಳು, ನಿಮ್ಮ ಆಸೆಗಳು ಈಡೇರುತ್ತೆ. ಆದರೆ ಅದು ಒಳ್ಳೆ ರೀತಿಯಿಂದ ಇರಲಿ. ನಿಮಗೆ ತುಂಬ ವರ್ಷದಿಂದ ಪ್ರಯತ್ನ ಪಟ್ಟು ಆಗದೇ ಇರುವಂಥ ಬಯಕೆ ಇದ್ದರೆ ಅದು ಖಂಡಿತ ಈ ನವರಾತ್ರಿಯಲ್ಲಿ ನಿಮಗೆ ಈಡೇರುತ್ತೆ. ನೀವೇನೂ ಇಲ್ಲ, ನಾನು ಆಲ್ರೆಡಿ ನೀವು ಚಿತ್ರದಲ್ಲಿ ನೋಡ್ತಿದ್ರಿ ತಾವರೆ ಹೂ, ತಾವರೆ ಹೂವುಗಳನ್ನು ಇಟ್ಕೊಂಡು ನೀವು ಅನುಷ್ಠಾನ ಮಾಡಬೇಕು. ಫಸ್ಟಿನ ನವರಾತ್ರಿಗಿಂತ ನವರಾತ್ರಿ ಬೆಳಿಗ್ಗೆನೇ ನೀವು ದೇವ್ರ ಮುಂದೆ ನಿಮ್ಮ ಮನೆ ದೇವರನ್ನು ನೀವು ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು, ದೇವರೇ ನಾನು ಈ ರೀತಿ ಒಂದು ಅನುಷ್ಠಾನ ಮಾಡ್ತಾಯಿದ್ದೀನಿ, 9 ದಿನ ನಾನು ದೇವಿಗೆ ನಿನ್ನ ಪೂಜೆ ಮಾಡ್ತೀನಿ, ನಿನ್ನ ಕರುಣೆಗೆ ಇದು ಮಾಡ್ತೀನಿ, ನಿನ್ನ ಸೇವೆ ಮಾಡ್ತೀನಿ, ತಾವರೆ ಕೊಟ್ಟು ನಿನಗೆ ನನ್ನ ಕೋರಿಕೆಗಳನ್ನು, ನಿಮ್ಮ ಕೋರಿಕೆ ಏನು ಅನ್ನೋದು ದೇವ್ರ ಮುಂದೆ ಹೇಳಿ, ನಿಮ್ಮ ಮನೆ ಅಲ್ಲೇ ಕೂತ್ಕೊಂಡು ಆ ದೇವರು ನಿಮ್ಮ ಕೋರಿಕೆಯನ್ನು ಹೇಳ್ಕೊಳ್ಳಿ. ಈ ಕೋರಿಕೆ ನನ್ನ ಕೋರಿಕೆನ ಒಂದು ಈಡೇರಿಸೋ ಇದು ಮಾಡಿದ ದೇವರೇ, ನಾನು ಇಷ್ಟು ವರ್ಷದಿಂದ ಕಷ್ಟಪಡ್ತಾ ಇದ್ದೀನಿ, ಈ ಕೋರಿಕೆ ಈಡೇರ್ತಾ ಇಲ್ಲ ಅಂತ ಬೇಡಿಕೊಂಡು ದೇವ್ರ ಹತ್ರ ನೀವು ಆ ತಾವರೆನ ಪ್ರತಿದಿನ ಸಂಜೆ ಆದರೆ ಸಂಜೆ ಅಥವಾ ಆದಷ್ಟು ಸಂಜೆನೇ ಕೊಡಬೇಕು. ಸಂಜೆನೇ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಕೆಲಸ ಬಿಟ್ಟ ನಂತರ ಸಂಜೆ ಪ್ರತಿದಿನ ಒಂದು ಯಾವುದೇ ದೇವಿ ದೇವಸ್ಥಾನ ನಿಮ್ಮ ಹತ್ರ ಯಾವುದಿರಲಿ, ಅಥವಾ ನೀವು ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೂ ಅಡ್ಡಿಲ್ಲ, ಪ್ರತಿದಿನ ಒಂದು ದೇವಿ ದೇವಸ್ಥಾನಕ್ಕೆ ಒಂದು ತಾವರೆ ಹೂವು, ಬೇರೆ ಹೂವು ಕೊಡ್ತಿರೋ ಅದು ನಿಮ್ಮ ಇಷ್ಟ, ಒಂದು ತಾವರೆ ಹೂವು ಇಟ್ಟು ನಿಮ್ಮ ಸಂಕಲ್ಪ ಪ್ರತಿದಿನ ನಿಮ್ಮ ಸಂಕಲ್ಪನ ಇದು ಮಾಡೋದು. ನಿಮ್ಗೇನು ಬೇಕಾಗಿದೆ, ನಿಮ್ಗೆ ಒಂದು ಮನೆ ಬೇಕಾ, ಅಥವಾ ಒಂದು ಕಾರ್ ಬೇಕೋ, ಅಥವಾ ಏನೋ ನಿಮ್ಮ ಆಸೆಗಳಿರ್ತವೆ ನಿಮಗೆ ಬೇಕಾದಷ್ಟು. ಆ ಆಸೆ ಯಾವುದು ಇರುತ್ತೆ ನಿಮ್ಗೆ ತುಂಬ ಆಗದೇ ಇರುವಂಥ ಕೋರಿಕೆ ಅಥವಾ ಸಮಸ್ಯೆ, ಅದನ್ನು ಆ ಸಮಸ್ಯೆ ಸಾಲ್ವ್ ಆಗಿದೆ ಅನ್ನೋ ಥರ ನೀವು ಅಲ್ಲಿ ಆ ದೇವಿ ನನ್ನ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡ್ತಾಳೆ, ನೀನೇ ನಿನ್ನ ಪಾದಕ್ಕೆ ಹಾಕಿದ್ದೀನಿ ಅಂತ ತಾಯಿ, ನೀನೇ ಅದನ್ನೆಲ್ಲ ಸರಿ ಮಾಡಿ ಕೊಡಬೇಕು, ನೀನೇ ಕೊಡಬೇಕು ಅಂತ ಕೇಳಬೇಕು. ನಿನ್ನ ನಂಬಿ ಬಂದಿದ್ದೀನಿ, ನೀನೇ ಕೊಡಬೇಕು. ಅದು ಇದು ಹಂಗೆ ಕೊಡು ದೇವರೇ ಹಿಂಗೆ ಕೊಡು ಅಂತ ಕೇಳೋದಲ್ಲ, ಅದು ಕೊಡು ದೇವರೇ ಅಷ್ಟು ಕೊಡು ಇಷ್ಟು ಕೊಡು ಅಂತ ಕೇಳು. ಅತಿ ಆಸೆ ಪಡಬಾರ್ದು. ಒಂದು ಆಸೆ ಅಂದರೆ ಒಂದೇ ಆಸೆ ಇಡಬೇಕು. ನಿಮ್ಗೇನು ಆಗಿಲ್ಲ ಅದನ್ನು ಮಾತ್ರ ಇಟ್ಕೊಳ್ಬೇಕು ಒಂದು ವರ್ಷದವರೆಗೆ, ಬರೋ ನವರಾತ್ರಿವರೆಗೆ ಮಾತ್ರ. ಆಮೇಲೆ ಬೇಕಾದರೆ ಚೇಂಜ್ ಮಾಡ್ಕೊಳ್ಬೋದು. ಅದನ್ನು ನೀವು ಅನುಷ್ಠಾನ ಮಾಡಿಕೊಂಡು ದೇವರಿಗೆ ತಾವರೆ ಕೊಟ್ಟು ನೀನು ಈಡೇರಿಸಿದ್ರೆ ಹೇಗಿರುತ್ತೆ, ಅವಳು ಈಡೇರಿಸಿದ್ದಾಳೆ, ನಿಮ್ಮ ಮೇಲೆ ಕರುಣೆ ತೋರಿದ್ದಾಳೆ, ನೀನು ಕರುಣೆ ತೋರ್ತೆ ಅಂತ ನಿನ್ನ ಮನಸ್ಪೂರ್ವಕವಾಗಿ ನಾನು ನಂಬಿದ್ದೀನಿ, ನೀನೇ ಕರುಣೆ ತೋರಬೇಕು ಅನ್ನೋ ಉದ್ದೇಶ, ಬೇಡೋದಲ್ಲ, ನೀನೇ ಕರುಣೆ ತೋರಬೇಕು ಅಂತ ಕೇಳಿಕೊಂಡು ಆ ದೇವ್ರ ಹತ್ರ ಇದು ಮಾಡಿ ನೀವು ಅದನ್ನು ಅನುಷ್ಠಾನ ಮಾಡಿದ್ದೇ ಆದರೆ, ಇದನ್ನು ಪ್ರತಿದಿನ ಕೊಡಬೇಕು, ಒಂದು ದಿನವೂ ಮಿಸ್ ಆಗಬಾರ್ದು. 9 ದಿನ, 9 ದಿನ ಕೊಟ್ಟು ನೀವು ರಾತ್ರಿ ಉಪವಾಸ ಮಾಡಿದ್ರೆ ತುಂಬ ಒಳ್ಳೆಯದು. ಒಂದು ಹೊತ್ತು ಕೆಲವರು ಇಡೀ ದಿನ ಉಪವಾಸ ಮಾಡೋ ಅದೆಲ್ಲ ಮಾಡಬೇಕು ಅಂತ ಹೇಳೋದಿಲ್ಲ, ಆದರೂ ಒಂದು ಸಮಯ ಅಂತೂ ಉಪವಾಸ ಮಾಡಿದರೂ ಒಳ್ಳೇದು. ರಾತ್ರಿ ಸಮಯ ಉಪವಾಸ ಮಾಡಿ ಆ ದೇವಿಯ ಭಜನೆಗಳಾದರೆ ಭಜನೆಗಳು, ಈ ಥರ ನಾಮ ಹೇಳೋಕೆ ಬಂದರೆ ನಾಮ ಹೇಳಿ, ನೀವು ಮಂತ್ರನೇ ಹೇಳಬೇಕು ಅಂತೆಲ್ಲ, ನಾಮ ನಿಮ್ಗೆ ಯಾವುದು ಕಲ್ತಿದ್ದೀರಿ ಅದು ಹೇಳಿ, ಇಲ್ಲಾಂದರೆ ಏನೂ ಇಲ್ಲಾಂದರೆ ಸುಮ್ಮನೆ ಕೂತ್ಕೊಳ್ಳಿ ದೇವಿ ಮುಂದೆ, ದೇವಿ ಚಿತ್ರನ ನೋಡ್ತಾ ಕೂತ್ಕೊಳ್ಳಿ, ದೇವಿನ ಪ್ರಾರ್ಥನೆ ಮಾಡಿ, ದೇವರೇ ನಿನ್ನ ಪಾದಕ್ಕೆ ಹಾಕಿದ್ದೀನಿ, ನೀನೆಲ್ಲವೂ ನೀನೇ ಈಡೇರಿಸಬೇಕಾಗಿದ್ದೆ, ನಿನ್ನ ಕರುಣೆಯಿಂದ ಮಾತ್ರ ಆಗುತ್ತೆ, ಅದು ನನ್ನಿಂದ ಸಾಧ್ಯ ಇಲ್ಲ ತಾಯಿ ಅಂಥೇಳಿ ಅವಳಿಗೆ ಕೇಳಿಕೊಂಡು ನೀವು ಅವಳ ಮುಂದೆ ಪ್ರತಿ, ನಾನು ಹೇಳಿದ್ನಲ್ಲ 9 ದಿನ ನೀವು ಒಂದು ತಾವರೆ ಕೊಡಿ, 2 ಕೊಡಿ, ಅದು ನಿಮ್ಮಿಷ್ಟ, ಆದರೆ ಒಂದು ತಾವರೆ ಅಂತೂ ಕೊಡಲೇಬೇಕು ಅಂತ ಕಂಡೀಷನ್ ಇರೋದು ಇದು. ಒಂದು ತಾವರೆನ ನೀವು ಕರೆಕ್ಟಾಗಿ ಕೊಟ್ಟಿದ್ದೇ ಆದರೆ 9 ದಿನ ದೇವಿ ದೇವಸ್ಥಾನಕ್ಕೆ ಅವಳಿಗೆ ಪಾದಕ್ಕೆ ಭಟ್ರ ಹತ್ರ ಕೊಟ್ಟು ಅವ್ರ ಪಾದಕ್ಕೆ ಇಡೋಕ್ಕೆ ಹೇಳಿ, ನಿಮ್ಮ ಕೋರಿಕೆ ನೆಕ್ಸ್ಟ್ ನವರಾತ್ರಿ ಬರುವಷ್ಟು ಒಳಗಡೆ ನಿಮ್ಮ ಕೋರಿಕೆ ಈಡೇರುತ್ತೆ. ನಿಮ್ಮ ಏನು ಕನಸುಗಳಿರುತ್ತಲ್ಲ ಆ ಕನಸು ಈಡೇರುತ್ತೆ. ಅದು ಒಳ್ಳೆ ರೀತಿಯಿಂದ ಇದ್ದರೆ ಮಾತ್ರ. ನಿಮ್ಮ ಮನಸ್ಸಲ್ಲಿ ಗೊಂದಲ ಇರಬಾರ್ದು, ನೀವು 100% ನಂಬಬೇಕು. ಆ ಕನಸನ್ನು ಬರೋ ನವರಾತ್ರಿ ಆಗೋ ತನಕ ಪ್ರತಿದಿನ ನೀವು ದೇವ್ರ ಮುಂದೆ ಕೂತ್ಕೊಂಡಾಗ ಆ ಕನಸು ಹೇಗೆ ಈಡೇರಿದ್ರೆ ಹೇಗಿರುತ್ತೆ ಅನ್ನೋದು ಯೋಚನೆ ಮಾಡಬೇಕು. ಆ ದೇವಿ ಈಡೇರಿಸಿದ್ದಾಳೆ ಅದನ್ನು ಅನ್ನೋ ನಂಬಿಕೆ ಬರೀ ನೆಕ್ಸ್ಟ್ ಬರೋ ನವರಾತ್ರಿವರೆಗೂ ಇರಬೇಕು. ಆವಾಗ ನೀವು ನವರಾತ್ರಿ ಒಳಗಡೆ ನಿಮ್ಮದು ಆ ಕೋರಿಕೆ ಈಡೇರುತ್ತೆ. ಇದು ಸತಸಿದ್ಧ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಇದಕ್ಕೆ ದೇವಿಯೇ ಸಾಕ್ಷಿ. ಅವಳು ನಿಮ್ಮ ಕೋರಿಕೆ ಸತ್ಯವಾಗಿದ್ದರೆ, ಒಳ್ಳೆ ಮಾರ್ಗದಲ್ಲಿದ್ದಿದ್ದೆ ಆದರೆ ಖಂಡಿತ ಆ ತಾಯಿ ಈಡೇರಿಸಿಯೇ ಈಡೇರಿಸ್ತಾಳೆ. ನಾನು ಪ್ರಾರ್ಥನೆ ಮಾಡ್ತೀನಿ, ಆ ತಾಯಿ ನಿಮ್ಮ ಕೋರಿಕೆ ಈಡೇರಿಸಲಿ, ನೀವು ಸತ್ಯ ಧರ್ಮದಿಂದ ನಡೀರಿ ಹಾಗೂ ಒಳ್ಳೆಯಿಂದ ಪ್ರಾರ್ಥನೆ ಮಾಡಿ ಆ ದೇವಿ ಮುಂದೆ ಶರಣಾಗಿ, ಆ ದೇವಿ ನೀನೇ ಎಲ್ಲ ಮಾಡುವುದಂತ ಹೇಳಿ ಆ ದೇವಿಗೆ ಶರಣಾಗಿದ್ದೇ ಆದರೆ ನಿಮ್ಮ ಕೋರಿಕೆ ಎಲ್ಲವೂ ಈಡೇರುತ್ತೆ. ನೀವೇನು ಅಂದ್ಕೊಳ್ತೀರಿ, ಒಂದು ಕೋರಿಕೆ ಮಾತ್ರನೇ, ಸಾವಿರಾರು ನಿಮ್ಗೆ ಬಯಕೆಗಳಿರುತ್ತೆ, ಅದೆಲ್ಲ ಒಂದೇ ಕೋರಿಕೆನ ದೇವ್ರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ ಈಡೇರುತ್ತೆ. ಆ ದೇವಿ ನಿಮ್ಮೆಲ್ಲರ ಮೇಲೆ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.